ಸೀದಾ ಈ ಜಲ್ಲಿಕೋಳ್ ರೋಡ್ ಬಂದರೆ ಇಲ್ಲೇ ಜೊಪ್ಟೊ ಇರೋದು. ಜೊಪ್ಟೊಯಿಂದ ಇದೇ ಕಂಪನಿ ನೋಡಿ. ಪ್ಲೇವುಡ್ಡು ಆಮೇಲೆ ಸೋಫಾ ಸೆಟ್ಟು ಪ್ರತಿಯೊಂದೂ ಇಲ್ಲೇ ಇವರೇ ರೆಡಿ ಮಾಡ್ತಾರೆ. ಯಾವ ಡಿಸೈನ್ ಬೇಕು ಏನು ಎಲ್ಲ ಇಂಟೀರಿಯರ್ ಎಲ್ಲ ನೋಡ್ತಾ ಇರ್ಬೋದು. ನನ್ನ ಗಾಡಿ ಇಲ್ಲಿ ನಿಂತಿದೆ. ಒಂದು 700ರಿಂದ 800 kg ಬರ್ಬೋದು ಅಷ್ಟೇ ಮೆಟ್ರಲ್ಲು. ಮಳೆ ಬೇರೆ ಬರ್ತಾಯಿದೆ ಗುರು. ಊಟಕ್ಕೆ ಹೋಗಿದ್ದಾರೆ. ಅವ್ರು ಬಂದಿದ ತಕ್ಷಣವೇ ಲೋಡ್ ಮಾಡಿಸ್ಕೊಂಡು ಬನ್ನೇರುಘಟ್ಟದಿಂದ ಬೇಲೂರು. ಬಾಡಿಗೆ ಬಂದು 9,500 ರೂಪಾಯಿ ಬಾಡಿಗೆ. ನೋಡ್ತಾ ಇರ್ಬೋದು ಸುತ್ತಮುತ್ತ ಒಳ್ಳೆ ಪ್ಲೇಸು. ಸಪೋಟದ ಗಿಡಗಳು ಹಾಕ್ಬಿಟ್ಟಿದ್ದಾರೆ ಸುತ್ತಮುತ್ತ. ಬೆಂಗಳೂರಲ್ಲಿ ಈ ರೀತಿಲಿ ನೋಡೋಕೆ ತುಂಬ ಖುಷಿಯಾಗುತ್ತೆ ಗುರು. ಎಲ್ಲಿ ನೋಡಿದ್ರು ಬರೇ ಮನೆಗಳೇ ಕಾಣ್ತಿದ್ದು. ಈ ಜಾಗ ಸ್ವಲ್ಪ ಚೆನ್ನಾಗಿದೆ. ಇವ್ರದ್ದೇ ಎರಡು ಕಂಪ್ನಿ ಇದೆ. ಆ ಕಡೆದು ಬ್ಲೂ ಕಲರ್ ಕಾಣ್ತಿದೆಯಲ್ಲ, ಅದು ಒಂದು ಕಂಪ್ನಿ ಇವ್ರದ್ದೇನೆ. ಈ ಕಡೆ ಬೇರೆಯವ್ರದ್ದು.